ಹಲೋ ಫ್ರೆಂಡ್ಸ್, ಮತ್ತೊಮ್ಮೆ ನಮ್ಮೊಂದು ಹೊಸ ವಿಡಿಯೋಗೆ ಸ್ವಾಗತ. ನೀವೇನಾದರೂ ಮೊದಲನೇ ಬಾರಿ ನಮ್ಮ ಒಂದು ವಿಡಿಯೋನ ನೋಡ್ತಾ ಇದ್ದರೆ ತಪ್ಪದೇ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. So N H K B M T C conductor ಉದ್ಯೋಗಕ್ಕೆ ಸಂಬಂಧಪಟ್ಟಂತೆ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಯಾವೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅನ್ನೋದ್ರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೀನಿ. ಆ ವಿಡಿಯೋದ ಲಿಂಕನ್ನು ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಹೋಗಿ ಚೆಕ್ಔಟ್ ಮಾಡ್ಬೋದು. ಆ ವಿಡಿಯೋಕ್ಕೆ ಸಂಬಂಧಪಟ್ಟಂತೆ ಭಾಳ ಕಮೆಂಟ್ಸ್ ಬಂದಿದ್ದು, ಆ ಒಂದು ಕಮೆಂಟ್ಸ್ಗೆ ಈ ಒಂದು ವಿಡಿಯೋದಲ್ಲಿ ಉತ್ತರ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಶುರು ಮಾಡೋಣ. ನಿಮ್ಮೆಲ್ಲ ಡಾಕ್ಯುಮೆಂಟ್ಸ್ ಆ್ಯಸ್ ಪರ್ ನಿಮ್ಮ ಒಂದು S S L C marks ಕಾರ್ಡಲ್ಲಿ ಯಾವ ಥರ ನಿಮ್ಮ ಒಂದು ನೇಮ್ ಇರುತ್ತೆ ನೋಡಿ, ಅದೇ ಥರ ನಿಮ್ಮ ಒಂದು ನೇಮ್ ಇರಬೇಕು. ನಿಮ್ಮ ನೇಮ್ ಮುಂದೆ ನಿಮ್ಮ ತಂದೆ ಹೆಸರು ಇದ್ದರೆ ನಿಮ್ಮ ತಂದೆ ಹೆಸರು, ಅಥವಾ ನಿಮ್ಮ ಅಡ್ರೆಸ್ ಇದ್ದರೆ ನಿಮ್ಮ ಅಡ್ರೆಸ್ ಅದೇ ಥರನ ಇರಬೇಕು. ಏನೇ ಚೇಂಜಸ್ ಆಗಂಗಿಲ್ಲ. ಯಾಕಂದ್ರೆ ಈ ಡಾಕ್ಯುಮೆಂಟ್ ವೆರಿಫಿಕೇಷನ್ ಭಾಳ ಸ್ಟ್ರಿಕ್ಟಾಗಿ ನಡೀತೈತಿ. ಆದ್ದರಿಂದ ಏನೇ ಚೇಂಜಸ್ ಆದರೂ ಡಿಸ್ಕ್ವಾಲಿಫೈ ಮಾಡೋ ಸಾಧ್ಯತೆ ಭಾಳ ಇರುತ್ತೆ. ಒಂದು ವೇಳೆ ಅಪ್ಲಿಕೇಶನ್ ಹಾಕೋ ಟೈಮಲ್ಲಿ ನಿಮ್ಮ ಒಂದು ಜಾತಿ ಪ್ರಮಾಣ ಪತ್ರ ಪ್ರೆಸೆಂಟ್ ಇವಾಗ ಎಕ್ಸ್ಪೈರ್ ಆಗೈತೆ ಅಂತ ಅಂದ್ರೆ, ಇವಾಗ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಯಾವೊಂದು ಕ್ಯಾಸ್ಟ್ ಆ್ಯಂಡ್ ಇನ್ಕಮ್ನ ತೊಗೊಂಡು ಹೋಗ್ಬೇಕಂತೇಳಿ ಕೆಲವೊಂದು ಅಭ್ಯರ್ಥಿಗಳು ಕಮೆಂಟ್ ಮಾಡಿದರು. ನೀವು ಅಪ್ಲಿಕೇಶನ್ ಹಾಕುವಾಗ ಯಾವೊಂದು ಕ್ಯಾಸ್ಟ್ ಆ್ಯಂಡ್ ಇನ್ಕಮ್ ಹಾಕಿರ್ತೀರಿ ನೋಡು, ಅದೇ ಒಂದು ಕ್ಯಾಸ್ಟ್ ಆ್ಯಂಡ್ ಇನ್ಕಮ್ನ ಇವಾಗ ತೊಗೊಂಡೋಗ್ರಿ. ಅದೊಂದು ವೇಳೆ ಎಕ್ಸ್ಪೈರ್ ಆದರೂ ಅದನ್ನೇ ತೊಗೊಂಡೋಗ್ರಿ, ಯಾಕಂದ್ರೆ ಅದೇ ನಿಮ್ಮಲ್ಲಿ ವ್ಯಾಲಿಡ್ ಆಗೋದು. ಪ್ಲಸ್ ಇವಾಗ ಪ್ರೆಸೆಂಟ್ ಇರೋ ಒಂದು ಕ್ಯಾಸ್ಟ್ ಆ್ಯಂಡ್ ಇನ್ಕಮ್ನ ತೊಗೊಂಡು ಹೋಗ್ರಿ. ಅದ್ರ ಜೊತೆ ನಿಮ್ಮ ಒಂದು ಸಿ ಎಲ್ ಕಂಡಕ್ಟರ್ ಲೈಸೆನ್ಸ್ನಲ್ಲಿ ಏನಾದರೂ ಪ್ರಾಬ್ಲಮ್ ಆಗಿದ್ರೆ ಅಥವಾ ಸ್ಪೆಲ್ಲಿಂಗ್ ಚೇಂಜಸ್ ಆಗಿದ್ರೆ, ನೀವೊಂದು ಎಲ್ಲಿ ಯಾವೊಂದು ಆರ್ ಟಿ ಆಫೀಸ್ಗೆ ಹೋಗಿ ಮಾಡಿಸಿದ್ರಿ ಆ ಒಂದು ಆರ್ ಟಿ ಒ ಆಫೀಸ್ಗೆ ಹೋಗಿ ಅದನ್ನ ಚೇಂಜಸ್ ಮಾಡ್ಕೊಳ್ರಿ. ಅದನ್ನ ಅವ್ರು ಎರಡು ಅಥವಾ ಮೂರು ದಿನದಲ್ಲಿ ನಿಮ್ಗೆ ಚೇಂಜ್ ಮಾಡಿಕೊಡ್ತಾರೆ ಆದಷ್ಟು ಬೇಗ. ಒಂದು ವೇಳೆ ನೀವು ಅಪ್ಲಿಕೇಶನ್ ಹಾಕುವಾಗ ರೂರಲ್ ಹಾಗೂ ಕನ್ನಡ ಮಾಧ್ಯಮ ಅಭ್ಯರ್ಥಿ ಅಂತೇಳಿ ಟಿಕ್ ಮಾಡಿದ್ರೆ, ಪ್ರೆಸೆಂಟ್ ಅವೆರಡೂ ನಿಮ್ಮ ಸರ್ಟಿಫಿಕೇಟ್ ನಿಮ್ಮ ಹತ್ರ ಇಲ್ಲ ಅಂತ ಅಂದ್ರೆ ನಿಮ್ಮನ್ನ ಡಾಕ್ಯುಮೆಂಟ್ ವೆರಿಫಿಕೇಷನಲ್ಲಿ ಡಿಸ್ಕ್ವಾಲಿಫೈ ಮಾಡಲ್ಲ. ಅವ್ರು ಜಸ್ಟ್ ನಿಮ್ಮ ಒಂದು ರೂರಲ್ ಮತ್ತು ಕನ್ನಡ ಮಾಧ್ಯಮವನ್ನು ನಿಮಗೆ ಮೀಸಲಾತಿ ಕೊಡೋದಿಲ್ಲ ಅಷ್ಟೇ. ಅಂದ್ಬಿಟ್ಟು ನಿಮ್ಮನ್ನ ಆ್ಯಸ್ ಪರ್ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡ್ತಾರೆ. ನೀವು ಒಂದು ವೇಳೆ ಗ್ರಾಮೀಣ ಅಭ್ಯರ್ಥಿಗಳಾಗಿದ್ದರೆ ಆ ಒಂದು ಗ್ರಾಮೀಣ ಅಭ್ಯರ್ಥಿ ಫಾರ್ಮನ್ನು ಹದಿನೆಂಟು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಮುಂಚೆ ಆ ಒಂದು ಸರ್ಟಿಫಿಕೇಟ್ನ ನೀವು ಬರ್ಸ್ಕೊಂಬಂದಿರಬೇಕು. ಈ ಡೇಟ್ನ ನೆನಪಿಟ್ಕೋರಿ, ಹದಿನೆಂಟು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಇದಕ್ಕಿಂತ ಮುಂಚೆಗೆ ಆ ಒಂದು ಸರ್ಟಿಫಿಕೇಟ್ನ ಬರ್ಸ್ಕೊಂಡು ಬಂದಿರಬೇಕು. ಅದು ರೂರಲ್ ಆಗಿರಲಿ ಅಥವಾ ಒಂದು ಕನ್ನಡ ಮಾಧ್ಯಮ ವ್ಯಾಸಂಗ ಪ್ರಮಾಣ ಪತ್ರನ ಆಗಿರಲಿ, ಇವೆರಡು ಫಾರ್ಮ್ಗಳು ಹದಿನೆಂಟು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಮುಂಚೆನೇ ನೀವು ಬರ್ಸ್ಕೊಂಡು ಬಂದಿರಬೇಕು. ನೀವು ಹೋಗಿ ಅವರಿಗೆ ರಿಕ್ವೆಸ್ಟ್ ಮಾಡಿದರೆ ಆ ಒಂದು ಡೇಟ್ಗೆ ಅವರು ಆ ಒಂದು ಡಾಕ್ಯುಮೆಂಟ್ಸ್ನ ಬರ್ಕೊಂಡು ಕೊಡ್ತಾರೆ. ಈ ಒಂದು ಒನ್ ರೆಸ್ಟ್ ಫಾಲಿಸ್ಟ್ನ ಇಪ್ಪತ್ತೊಂದನೇ ತಾರೀಕು ಒಳಗಡೆ ಬೀಳುವ ಸಾಧ್ಯತೆ ಇದೆ. ಆದ್ದರಿಂದ ನಿಮ್ಮೆಲ್ಲ ಡಾಕ್ಯುಮೆಂಟ್ಸ್ನ ಇವಾಗಲೇ ರೆಡಿ ಮಾಡ್ಕೊಂಡಿರಿ. ಹಾಗೆ ನಿಮ್ಮ ಆಧಾರ್ ಕಾರ್ಡ್ನಲ್ಲಿ ಏನಾದರೂ ತಪ್ಪಾಗಿದ್ದರೆ ಅದು ನೀವು ಹೋಗಿ ತಿದ್ದುಪಡಿ ಮಾಡ್ಕೊಂಡು ಬರ್ರಿ. ಸೊ ಫ್ರೆಂಡ್ಸ್, ಇದಾಗಿತ್ತು ಒಂದು ಡಾಕ್ಯುಮೆಂಟ್ ವೆರಿಫಿಕೇಷನ್ ಬಗ್ಗೆ ಮಾಹಿತಿ. ಸೊ ವಿಡಿಯೋ ಯೂಸ್ಫುಲ್ ಅನಿಸಿದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಈ ವಿಡಿಯೋನ ನಿಮ್ಮ ಒಂದು ಫ್ರೆಂಡ್ಸೊಂದಿಗೆ ಶೇರ್ ಮಾಡಿ. ಮತ್ತೆ ಒಂದು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ thank you, ಧನ್ಯವಾದ.